ಸರ್, ಪಾರ್ಲಿಮೆಂಟ್ ಅಲ್ಲಿ ರಾಹುಲ್ ಗಾಂಧಿ ಅವರು ಆ, ಹಿಂದೂ ದೇವರೆಲ್ಲ ಕೈಯಲ್ಲಿ ಆಯುಧ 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 ಇಟ್ಕೊಂಡಿರ್ತವೆ, ಆ, ಇವೆಲ್ಲ ಬೇರೆ ಬೇರೆ ಬೌದ್ಧ, ಜೀಸಸ್ ಇವೆಲ್ಲ ಆ, ಆಯುಧ ಬರೀ ಕೈ ಮಾತ್ರ ತೋ- ಆಶೀರ್ವಾದ ಮಾಡ್ತಾರೆ, ಹಾಗಾಗಿ ಹಿಂಸೆ ಸೂಚನೆ ಕೊಡ್ತಾ ಇದ್ದಾರೆ ಅಂತೇಳಿ.
ಯಾರು ಹಿಂಸೆ ಸೂಚನೆ ತೋರಿಸ್ತಾ ಇರೋದು?
ಹಿಂದೂ ದೇವರು ಹಿಂದೂ ದೇವರು ರಾಹುಲ್ ಹಿಂದೂ ದೇವರುಗಳು ಕೈಯಲ್ಲಿ ಆಯುಧ ಆಯುಧ ಇಟ್ಕೊಂಡಿದ್ದಾರೆ, ಅದು ಹಿಂದೂ ಅವರು ಹಿಂಸೆ ಸೂಚನೆ ಕೊಡ್ತಾ ಇದ್ದಾರೆ.
ಹಿಂದೂ ದೇವರುಗಳು? ತ್ರಿಶೂಲ ಇಟ್ಕೊಂಡಿದ್ರ. ಇಲ್ಲ ಇಲ್ಲ ಅವರು ಇಲ್ಲ, ಅವರು ಆ ಥರ ಅಲ್ಲ, ಅವ್ರು ಆ ರೀತಿಯಲ್ಲಿ ಹೇಳಿಲ್ಲ.
ಇಲ್ಲ ಇಲ್ಲ, ಅವ್ರು ಹೇಳಿದ್ ಬೇರೆ ರೀತಿ, ಆ ಥರ ಅಲ್ಲ ಹೇಳಿ.
ನೀವು ಇನ್ನೂ ಅವ್ರನ್ನ ಖಳನಾಯಕರು ಮಾಡ್ಕೊಟ್ಟಿದ್ರಿ. ಇಲ್ಲ, ಆ ಥರ ಹೇಳಿಲ್ಲ ಅವರು.
ಅವ್ರು ಹೇಳಿದ್ದು ತ್ರಿಶೂಲ ಪಕ್ಕದಲ್ಲಿ ಇಟ್ಟಿರ್ತಾರೆ, ಅದೇ ಅರ್ಥ ಇದೆ.
ಆದರೆ ಅವರು ಹೇಳೋ ಅರ್ಥ ಹೇಗಿದೆ ಅಂದ್ರೆ, ಹಿಂದೂ ಧರ್ಮನೇ ಹಿಂಸೆನ ಪೋಷಣೆ ಮಾಡುವಂಥದ್ದು ಆಗ್ತದೆ, ಅದರಲ್ಲಿ ನಿಮ್ಮ ನಾಯಕರುಗಳು ಹೆಚ್ಚಿದ್ದೀರಿ ಅನ್ನೋ ಥರ ಅವ್ರು ಹೇಳಿದರು. ಅವರೇ ನೋಡ್ಬೇಕು. ಇವತ್ತು ಒಬ್ಬ ವಿರೋಧ ಪಕ್ಷದ ನಾಯಕರು ಆ ರೀತಿಯಲ್ಲಿ ಅವರು ಸಭೆಯಲ್ಲಿ ನಡ್ಕೊಂಡಿದ್ದು ನೋಡಿದ್ರೆ ನನಗೆ ಭಾಳ ಘಾಸಿ ಆಯ್ತು ಅದನ್ನು ನೋಡ್ಲಿಕ್ಕೆ. ಯಾಕೆಂದ್ರೆ ಅವ್ರು ಹೇಳೋದನ್ನೆಲ್ಲ ನಾವು ಕೇಳಿಸ್ಕೊಂಡ್ವಿ, ಸಮಾಧಾನದಿಂದ ಕೇಳಿಸ್ಕೊಂಡ್ವಿ. ಇತಿಹಾಸದಲ್ಲಿ ರಾಷ್ಟ್ರಪತಿಗಳ ಭಾಷಣಕ್ಕೆ ಒಬ್ಬ ಪ್ರಧಾನಿಗಳು ಉತ್ತರ ಕೊಡುವಾಗ ಅದಕ್ಕೆ ಅವಕಾಶ ಕೊಡ್ದಿರ ವೆಲ್ ಒಳಗಡೆ ಬಂದಿರುವಂಥದ್ದು, ಬಾವಿ ಒಳಗಡೆ ಬಂದಿರುವಂಥದ್ದು ಇದೇ ಫಸ್ಟ್ ಅಂತೆ. ಯಾವಾಗಲೂ ಈ ಥರ ಆಗಿಲ್ಲ. ಮತ್ತು this is his first session after being a opposition leader. ಹಾಗಾಗಿ ಅವರು ಇನ್ನೂ ಕೂಡ ಮೆಚುರಿಟಿ ಆಗಬೇಕು ಅವರು ಇನ್ನೂ ಕೂಡ. ಅದಕ್ಕೆ ನಮ್ಮ ಪ್ರಧಾನಿಗಳು ಒಳ್ಳೆ ಮಾತಿನಲ್ಲೇ ಬಾಲಕ ಅಂತ ಹೇಳಿದರು ಅವರು, ಬಾಲಕ್ ಬುದ್ಧಿ ಅಂತ ಅಲ್ಲ.
ಬಾಲಕ್ ಬುದ್ಧಿ. ಬಾಲಕ್.
ಹಾಗಾಗಿ ಇನ್ನೂ ಕೂಡ ಅವರಿಗೆ ಮತ್ತಷ್ಟು ಗಂಭೀರವಾಗಿ ಗಾಂಭೀರ್ಯತೆ ಬರಲಿ ಅಂತ ನಾನು ಆಸೆ ಪಡ್ತೀನಿ.